ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸದಾ ಕಾಲಕ್ಕೂ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪಂಚಭೂತಗಳಿಂದ ಸೃಷ್ಟಿಯಾಗಿರುವ ಈ ಜಗತ್ತು ಹುಟ್ಟಲು ಭಗವಂತನೇ ಕಾರಣನಾಗಿದ್ದಾನೆ ಅಂದ ಮೇಲೆ ಅವನ ಅನುಗ್ರಹಕ್ಕೆ ಪಾತ್ರರಾದವರು ಭಗವಂತನನ್ನ ಗೆದ್ದಂತೆ. ಭಕ್ತರಿಗೆ ಬಂಧುವಾಗ್ತಾನೆ ಗುರುವಿನ ರೂಪದಲ್ಲಿ ಆ ಭಗವಂತ. ಆ ಗುರುವನ್ನೇ ಬಂಧುವಾಗಿಸಿಕೊಳ್ಳಲು ಇಷ್ಟಪಡುವವರು ಅವರಲ್ಲಿ ನನ್ನನ್ನು ನಿನ್ನವನಾಗಿ ಸೇರಿಸಿಕೋ ಎಂದು ಪ್ರಾರ್ಥಿಸಿಕೊಳ್ಬೇಕು ಸದಾ. ಅವರ ಮನಸ್ಸು ನಮಗೋಸ್ಕರ ಮಣಿಯುತ್ತದೆ. ಗುರುವು ನಮ್ಮೊಂದಿಗೆ ಇದ್ದಾರೆ ಎಂಬ ಭರವಸೆ ಅಪಾರವಾದ ಆತ್ಮಸ್ಥೈರ್ಯ ಉಂಟು ಮಾಡುತ್ತದೆ. ಹೃದಯದಲ್ಲಿ ನೆಲೆ ನಿಂತಿರುವ ಅವರಿಂದ ಆತ್ಮಸ್ವರೂಪದ ಒಳಗಣ್ಣು ತೆರೆಯುತ್ತದೆ. ಆ ಗುರುವು ಬಿಂದು ರೂಪದಲ್ಲಾದರೂ ನಮಗೆ ದರ್ಶನವನ್ನು ಕೊಡ್ತಾರೆ. ಹಾಗೆ ಜ್ಞಾನದ ಅರಿವನ್ನು ಮೂಡಿಸಿ ಮಾರ್ಗದರ್ಶನ ಮಾಡ್ತಾ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಕಡೆಗೆ ನಮ್ಮನ್ನು ಕೊಂಡೊಯ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಗುರು ಸಿಕ್ಕಿದ ಮೇಲೆ ಸಾಮಾನ್ಯ ಜನರು ನಮ್ಮನ್ನು ದೂರ ಮಾಡಿದರೂ ಚಿಂತಿಸಬೇಕಾಗಿಲ್ಲ. ಕಿಡಿಗೇಡಿಗಳು, ನಕಾರಾತ್ಮಕತೆ ತುಂಬಿರುವ ಜನರು ನಮ್ಮಿಂದ ದೂರ ಆದರೂ ಚಿಂತಿಸುವ ಅಗತ್ಯ ಇಲ್ಲ. ಯಾಕಂದರೆ ಆ ಗುರುವಿನ ಕಾಂತ ದರ್ಶನ ಇದೆಯಲ್ಲ, ಅದು ಎಕ್ಸ್ರೇ ಮಿಷನ್ ಇದ್ದಂತೆ. ನಮ್ಮ ಅಂತರಂಗದಲ್ಲಿ ಕುಳಿತು ಎಲ್ಲವನ್ನ ನೋಡಬಲ್ಲರು ಆ ಗುರು. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನು ತುಂಬಿಸಬಲ್ಲರು ಆ ಗುರು. ಬಾಬಾರವರನ್ನ ನಂಬಿದ ಮೇಲೂ ಕೆಲವು ಕಷ್ಟಗಳಿಗೆ ಗುರಿಯಾಗಿದ್ದೀವಿ. ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಕೆಲಸ ಇಲ್ಲ, ಮಕ್ಕಳು ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಕಾಡ್ತಾ ಇದ್ವಿ. ಎಲ್ಲ ನನಗೆ ಅನ್ನುವ ರೀತಿಯಲ್ಲಿ ನಾವು ಸಮರ್ಪಣೆಯಾದರೆ ಯಾವ ಪೂಜೆ ಪುನಸ್ಕಾರದ ಅವಶ್ಯಕತೆಯೇ ಇರೋದಿಲ್ಲ. ಆದರೂ ಮನುಷ್ಯನ ಮನಸ್ಸು ಚಂಚಲ ಹಾಗೂ ಮೋಹಕ್ಕೆ ಒಳಗಾಗಿದೆ. ಹಾಗಾಗಿ ಅದನ್ನು ನಿಗ್ರಹಿಸಲು ಕೆಲವು ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಕೆಲವು ಸಂಕಲ್ಪಗಳಾಗಿರ್ಬೋದು ಅತ್ಯಗತ್ಯ ಮನುಷ್ಯನಿಗೆ. ಯಾಕಂದರೆ ಪರಿಪೂರ್ಣರಾಗಿ ನಾವು ಎಲ್ಲ ಸಮಯದಲ್ಲೂ ನಮ್ಮನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕೆಲವು ಪರಿಹಾರಗಳು ಆಗಾಗ ನಮ್ಮ ಎದುರಿಗೆ ಬರ್ತವೆ ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ. ನೀವು ಕೂಡ ಅನೇಕ ರೀತಿಯಲ್ಲಿ ಕೆಲವು ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಅನೇಕ ರೀತಿಯ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀರಾ, ಕೆಲವು ಫಲಗಳನ್ನು ಕೂಡ ಕಂಡಿದ್ದೀರಾ. ಗುರುವಿನ ಪಾದಗಳಲ್ಲಿ ಶರಣಾಗಿ ಯಾವುದೇ ರೀತಿ ಪರಿಹಾರವನ್ನು ಮಾಡಿಕೊಂಡ್ರೂ ಕೂಡ ಆ ಗುರುವಿನ ಮಾರ್ಗದರ್ಶನ ಅಲ್ಲಿ ಸಿಗತ್ತೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಕರ್ಮದ ರೂಪದಲ್ಲಿ ಆ ಗುರುವು ನಮಗೆ ಮರಳಿ ಸಿಗುವಂತೆ ಮಾಡ್ತಾರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅಂಥದ್ದೇ ಒಂದು ಅದ್ಭುತವಾದ ಪರಿಹಾರವನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಸಂತಾನ ಇಲ್ಲ, ಮದುವೆ ಆಗ್ತಾ ಇಲ್ಲ, ವಯಸ್ಸಾಗಿದೆ, ಕೆಲಸ ಇತ್ತು ಕೆಲಸ ಕಳ್ಕೊಂಡಿದ್ದೀವಿ, ವ್ಯಾಪಾರದಲ್ಲಿ ಅಧಿಕವಾದ ಲಾಭ ಇಲ್ಲ, ವ್ಯಾಪಾರ ಮಾಡಬೇಕು ಅನ್ನೋ ಹಂಬಲ ಇದೆ, ಕೈಯಲ್ಲಿ ಬಂಡವಾಳ ಇಲ್ಲ, ಮನೆಯಲ್ಲಿ ಅಶಾಂತಿ ಕಾಡ್ತಾ ಇದೆ, ಎಷ್ಟೇ ದುಡಿದ್ರೂ ಕೂಡ ಮನೆಯಲ್ಲಿ ದುಡ್ಡು ನಿಲ್ತಾನೂ ಇಲ್ಲ, ಹಾಗೆ ಮನೆಯಲ್ಲೂ ಕೂಡ ಕಲಹ ಜಾಸ್ತಿ ಆಗ್ತಾ ಇದೆ, ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆನೇ ಇಲ್ಲ, ಭರವಸೆನೂ ಇಲ್ಲ, ಪ್ರೀತಿನೂ ಇಲ್ಲ, ಮನೆಯಲ್ಲಿ ಎಲ್ಲರೂ ಇದ್ದು ಕೂಡ ಯಾರೂ ಇಲ್ಲದ ರೀತಿಯಲ್ಲಿ ಜೀವನವನ್ನು ಮಾಡ್ತಾ ಇದ್ದೀವಿ ಅನ್ನೋರಾದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಮಕ್ಕಳು ದೂರದ ಊರಲ್ಲಿ ಇದ್ದಾರೆ, ಅವರ ರಕ್ಷಣೆಗಾಗಿ ಅವರ ಒಳಿತಿಗಾಗಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದಾ ಅಂದರೆ ಖಂಡಿತವಾಗಿಯೂ ಮಾಡ್ಕೊಳ್ಬಹುದು. ಸಂತಾನ ಭಾಗ್ಯ ಇಲ್ಲ, ಯಾವುದೋ ಜನ್ಮದಲ್ಲಿ ಯಾರಿಗೆ ಏನು ಮಾಡಿದ್ವೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನಿಮಗೆ ಸಂತಾನ ಭಾಗ್ಯ ಇಲ್ಲ ಅಂದವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಒಂದು ವ್ಯಾಪಾರ ಮಾಡೋದಕ್ಕಿಂತ ಮೊದಲು, ಇಲ್ಲ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ಓದಿನಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು, ಒಳ್ಳೆ ಕೆಲಸವನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಾ ಅಂದರೆ ಖಂಡಿತವಾಗಿ ಮಾಡ್ಕೊಳ್ಬೋದು. ಇಲ್ಲ ನಿಮ್ಮ ಸ್ನೇಹಿತರ ಪರವಾಗಿ ಮಾಡ್ಕೊಳ್ಬೋದು. ಇಲ್ಲ ಅನಾರೋಗ್ಯದ ಸ್ಥಿತಿಯನ್ನು ಹೊಂದಿದರೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ ನೀವು ಸಂಕಲ್ಪವನ್ನು ಮಾಡಿ ಪರಿಹಾರವನ್ನು ಮಾಡ್ಕೊಳ್ಬೋದು. ಸಂಬಂಧಗಳು ಸರಿಯಾಗಬೇಕು, ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ಪ್ರೀತಿಯ ಸಂಬಂಧ ಆಗಿರ್ಬೋದು, ಅವುಗಳಲ್ಲಿ ಒಂದು ಬದಲಾವಣೆಯನ್ನು ಕಾಣಬೇಕು. ಪ್ರೀತಿಯ ಬದಲಾವಣೆ, ನಂಬಿಕೆಯ ಬದಲಾವಣೆ, ವಿಶ್ವಾಸದ ಬದಲಾವಣೆಯನ್ನು ಕಾಣಬೇಕು. ನಮ್ಮ ಜೀವನ ಒಂದು ಒಳ್ಳೆಯ ರೀತಿಲಿ ಸಾಗಬೇಕು ಪ್ರೀತಿ ವಿಶ್ವಾಸದಿಂದ ಅನ್ನುವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಅವುಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಕೂಡ ಗುರುವಿನ ಪಾದಗಳಲ್ಲಿ ಶುದ್ಧವಾದ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಶರಣಾಗಿ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಅದ್ಭುತವಾದ ಹೊಚ್ಚ ಹೊಸ ಬದಲಾವಣೆ ಅಂತೂ ನಿಮ್ಮ ಜೀವನದಲ್ಲಿ ಶುರುವಾಗುತ್ತೆ. ಒಂದು ಹೊಚ್ಚ ಹೊಸ ತಿರುವಿನೊಂದಿಗೆ, ಗೆಲುವಿನೊಂದಿಗೆ, ಇಚ್ಛೆಗಳ ಕನಸುಗಳ ಈಡೇರಿಕೆಯೊಂದಿಗೆ ಸ್ನೇಹಿತರೆ. ಹಾಗಾದರೆ ಪರಿಹಾರ ಏನು ಅಂದರೆ ಪ್ರತಿ ಗುರುವಾರ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಗುರುವಾರ ಮಾತ್ರ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಡೇಟ್ ಆದಾಗ ಮಾಡಬೇಡಿ, 4 ದಿನ ಗ್ಯಾಪ್ ಮಾಡಿ ಮತ್ತೆ 5ನೇ ದಿನದಿಂದ ಶುರು ಮಾಡಿ. ಅಂದರೆ ತಾಯಿ ಊರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ನಾವು ಮಾಡ್ಬೋದಾದ್ರೆ ಖಂಡಿತ ಮಾಡ್ಕೊಳ್ಬೋದು. ಈ ಒಂದು ಸ್ಥಿರವಾದ ಜಾಗದಲ್ಲಿ ನಿಮ್ಮ ಮನೆಯಲ್ಲಿದ್ದು ಮಾಡಿದರೆ ಬಹಳ ಒಳ್ಳೆಯದು. ನಿಮ್ಮ ಅನುಕೂಲ ಹೇಗಿದೆಯೋ ಹಾಗೆ ಮಾಡ್ಕೊಳ್ಳಿ. ಗುರುವಾರದ ದಿನ ಬಾಬಾರವರ ಪೂಜೆಯನ್ನು ಮಾಡ್ತೀರಾ, ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡ್ತೀರಾ, ಅದೆಲ್ಲ ಮಾಡ್ಕೊಂಡ ಮೇಲೆ ಹಿಂದಿನ ದಿನವೇ ಈ ದೀಪವನ್ನು ತಯಾರಿ ಮಾಡಿಟ್ಕೊಳ್ಳಿ. ಅಂದರೆ ಬುಧವಾರದ ದಿನ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಚಿಟಿಕೆ ಅರಿಶಿಣ, ಚಿಟಿಕೆ ಉಪ್ಪು ಹಾಕಿ ಕಲಸ್ಬೇಕಾಗತ್ತೆ. ನೀರಿನಲ್ಲಿ ಕಲಸಿ ಒಂದು ದೀಪವನ್ನು ಮಾಡ್ಕೊಳ್ಬೇಕು. ಹಣತೆ ನಿಮ್ಮ ಕೈಯಲ್ಲಿ ಅದಕ್ಕೆ ಯಾವ ರೀತಿ ಶೇಪ್ ಕೊಡೋಕ್ಕಾಗುತ್ತೋ ಆ ರೀತಿ ಶೇಪ್ ಕೊಟ್ಟು ಒಂದು ಹಣತೆ ರೀತಿಯಲ್ಲಿ ಅದನ್ನು ತಯಾರಿ ಮಾಡಿಟ್ಕೊಳ್ಬೇಕು. ಅದನ್ನು ಒಣಗಿಸಿ ಇಟ್ಕೊಳ್ಳಿ. ಬುಧವಾರದ ದಿನ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಮೊದಲನೇ ಗುರುವಾರ ಒಂದು ದೀಪವನ್ನು ಬೆಳಗಿಸ್ಬೇಕು ಬಾಬಾರವರ ಎದುರಿಗೆ. ನಿಮ್ಮ ಪ್ರತಿ ಇಚ್ಛೆಗಳನ್ನು, ಪ್ರತಿ ಇಚ್ಛೆಗಳ ಈಡೇರಿಕೆ, ಕನಸುಗಳ ಈಡೇರಿಕೆ ಬೇಡಿಕೆ ಇಟ್ಟು ಯಾವುದೇ ರೀತಿ ಬೇಡಿಕೆ ಆದರೂ ನೀವು ಇಡಬಹುದು. ಹಾಗೆ ನಾವು ದುಃಖ ಪರಿಹಾರಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ಇಲ್ಲ ಸಮಸ್ಯೆ ಪರಿಹಾರಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ವಾಮಾಚಾರ ಆಗಿದೆ, ಇಲ್ಲ ಯಾವುದೋ ರೀತಿ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಪ್ರಭಾವ ಬೀರಿದೆ ಅನ್ನೋ ಅನುಮಾನ ಇದ್ದರೂ ಕೂಡ ನೀವು ಅದನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ದೀಪಾರಾಧನೆಯನ್ನು ಮಾಡಬೇಕು. ನಿಮ್ಮ ಎದುರಿಗಿರುವ ಶತ್ರುಗಳು ಇಲ್ಲ ದಾಯಾದಿಗಳು ನಿಮಗೆ ಅನೇಕ ರೀತಿಯಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾರೆ ಯಾವುದೋ ವಿಚಾರದಲ್ಲಿ ಅಂದರೆ ಕೂಡ ಅದರ ಪ್ರಾರ್ಥನೆಯನ್ನು ಇಟ್ಟು ಕೂಡ ನೀವು ಮಾಡ್ಕೊಳ್ಬೋದು. 2 ಜೋಡಿ ಬತ್ತಿಯನ್ನು ಹಾಕಬೇಕು ಈ ದೀಪಕ್ಕೆ. ತುಪ್ಪ ಮತ್ತು ಕೊಬ್ಬರಿ ಎಣ್ಣೆಯನ್ನು ಬೆರೆಸಿ ಈ ಹಣತೆ ಒಳಗೆ ಹಾಕಿ ಬೆಳಗಿಸ್ಬೇಕು. ತುಪ್ಪ ಇಲ್ಲ ಅಂದರೂ ಕೊಬ್ಬರಿ ಎಣ್ಣೆ ಅಷ್ಟೇ ಹಾಕೋಬಹುದು. ಆ ದೀಪದ ಒಳಗೆ ಒಂದು ಪೂರ್ಣವಾದ ಹೂವಿರುವ ಲವಂಗವನ್ನು ಹಾಕಬೇಕು. ಅಂದರೆ ಪೂರ್ಣ ರೀತಿಲಿ ಹೂ ಅರಳಿರೋ ರೀತಿಲಿ ಲವಂಗ ಇರುತ್ತಲ್ಲ, ಆ ಲವಂಗವನ್ನು ದೀಪದೊಳಗೆ ಹಾಕಬೇಕು. ಒಂದು ಕರ್ಪೂರವನ್ನು ಸ್ವಲ್ಪ ಪುಡಿ ಮಾಡಿ ಆ ಪುಡಿಯನ್ನು ದೀಪದೊಳಗೆ ಹಾಕಬೇಕು. ಈ ರೀತಿಯಾಗಿ ತಯಾರಿ ಮಾಡಿಕೊಂಡು ಆ ದೀಪವನ್ನು ಬಾಬಾರವರ ಮುಂದೆ ಇಟ್ಟು ಬೆಳಗಿಸಿ ನಂತರ ನಿಮ್ಮ ಅಂಗೈಯಲ್ಲಿ ಹಿಡಿದು, ಬಲಗೈಯ ಅಂಗೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಿನ ಇಚ್ಛೆ ಏನಿದೆ, ಕನಸು ಏನಿದೆ, ಯಾವ ರೀತಿಯೆಲ್ಲ ನೀವು ಜೀವನದಲ್ಲಿ ಒಂದು ಒಳಿತನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಎಲ್ಲ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೀಪದಿಂದ ಬಾಬಾರವರಿಗೆ ಆರತಿಯನ್ನು ಮಾಡಿ ಅದನ್ನು ಅಲ್ಲೇ ಇಟ್ಟುಬಿಡಬೇಕು. ಅಂದರೆ ಗುರುವಾರ ಬೆಳಗಿದ್ದೀರಾ ಅಂದರೆ ಶುಕ್ರವಾರ ಇಲ್ಲ ಶನಿವಾರ ಆ ದೀಪವನ್ನು ಸ್ವಲ್ಪ ಕೈಯಲ್ಲಿ ಅದುಮಿದರೆ ಆ ದೀಪ ಪುಡಿ ಪುಡಿ ಆಗುತ್ತೆ, ಹಿಟ್ಟಿಂದಲ್ಲ. ಹಾಗಾಗಿ ಆ ಇರುವೆಗಳ ಗೂಡು ಬಳಿ ತಗೊಂಡೋಗಿ ಹಾಕಿ ಬರಬೇಕು. ಎಲ್ಲಾದರೂ ಗಿಡದ ಬುಡದ ಬಳಿ ಹಾಕಬೇಕು. ಅಲ್ಲಿ ಇರುವೆಗಳು ಬಂದು ಅದನ್ನು ಸೇವನೆ ಮಾಡೋ ರೀತಿಲಿ. ಇಲ್ಲ ಅಂದರೆ ಆ ದೀಪವನ್ನು ಅಂದರೆ ಅದನ್ನು ಹಸುವಿಗಾದರೂ ತಿನ್ನಿಸ್ಬೋದು. ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡಿದಾಗ ಕೂಡ ಅಲ್ಲಿರುವ ಜೀವಿಗಳು ಕೂಡ ಅದನ್ನು ತಿಂತವೆ. ಒಟ್ಟಾರೆಯಾಗಿ ನೀವು ಯಾವ ರೀತಿ ಇಚ್ಛೆಗಳನ್ನು ಇಟ್ಕೊಂಡಿದ್ದೀರಲ್ಲ, ಆ ಇಚ್ಛೆಗಳು ಪೂರ್ಣಗೊಳ್ಳಿಕ್ಕೆ ಎಲ್ಲ ರೀತಿಲೂ ಇಲ್ಲಿ ಸಹಾಯ ಸಿಗುತ್ತೆ ಪಂಚಭೂತಗಳಿಂದ, ಪ್ರಕೃತಿಯಿಂದ. ಹಾಗಾಗಿ ಈ ರೀತಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇ ವಾರ ಒಂದು ದೀಪವನ್ನು ಬೆಳಗಬೇಕು, ಎರಡನೇ ಗುರುವಾರ 2 ದೀಪಗಳನ್ನು ಬೆಳಗಬೇಕು. ಇದೇ ರೀತಿ ಹಿಟ್ಟಿನ ದೀಪವನ್ನೇ ಮಾಡ್ಕೊಳ್ಬೇಕು ಒಂದು ದಿನ ಮುಂಚಿತವಾಗಿ. ಮೂರನೇ ದಿನ 3 ದೀಪಗಳನ್ನು ಮಾಡ್ಕೊಳ್ಬೇಕು. 3 ದೀಪ ಬೆಳಗಬೇಕಾ ಬೆಳಗಬಾರ್ದಾ ಅಂತ ಯೋಚನೆ ಮಾಡಬೇಡಿ. 3 ದೀಪ ಗುರುವಿನ ಸಂಕೇತ, ಹಾಗಾಗಿ ಬೆಳಗಬಹುದು. ನಾಲ್ಕನೇ ವಾರ 4 ದೀಪ, ಐದನೇ ವಾರ 5 ದೀಪ, ಆರನೇ ವಾರ 6 ದೀಪ, ಏಳನೇ ವಾರ 7 ದೀಪ, ಎಂಟನೇ ವಾರ 8 ದೀಪ, ಒಂಬತ್ತನೇ ವಾರ 9 ದೀಪ. ಈ ರೀತಿ 9 ವಾರಕ್ಕೆ 9 ದೀಪಗಳನ್ನು ಒಟ್ಟಾರೆಯಾಗಿ ಸೇರಿಸಿ ನಾವು ಬೆಳಗ್ತಾ ಹೋಗಬೇಕು. ವಾರಕ್ಕಿಂತ ಒಂದು ದೀಪದ ಸಂಖ್ಯೆ ಹೆಚ್ಚು ಮಾಡ್ತಾ ಹೋಗಬೇಕು. ಈ ರೀತಿ ನಾವು ಒಂದು ಸಂಕಲ್ಪವನ್ನು ಪೂರ್ಣಗೊಳಿಸ್ಕೊಳ್ಬೇಕು. ಆ ನಂತರ ಏನು ಮಾಡಬೇಕಂದ್ರೆ 9ನೇ ವಾರ 9 ದೀಪಗಳನ್ನು ಬೆಳಗಿಸ್ತೀರಲ್ಲ, ಆ 9 ದೀಪಗಳನ್ನು ಪುಡಿ ಮಾಡಿ ಅದನ್ನು ಕೂಡ ಯಾವುದಾದ್ರೂ ಪಕ್ಷಿಗಳಿಗೆ ತಿನ್ನುವಂಥ ಜಾಗದಲ್ಲಿ ಇಟ್ಟುಬಿಡಬೇಕು. ಖಂಡಿತವಾಗಿಯೂ ತಿಂತವೆ. ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡಬೇಕು, ಇಲ್ಲ ಹಸುವಿಗಾದರೂ ತಿನ್ನಿಸ್ಬೋದು. ಯಾಕಂದರೆ ಒಂದು ಒಳ್ಳೆಯ ಸಂಕಲ್ಪವನ್ನು ಇಟ್ಕೊಂಡು ನೀವು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಪೂಜಿಸಿದ್ದೀರಾ ಅಂದರೆ ಖಂಡಿತ ಯಾವುದೇ ರೀತಿ ದೋಷಗಳು ನಿಮಗೆ ಉಂಟಾಗೋದಿಲ್ಲ, ಇನ್ನೂ ದೋಷಗಳು ಕಳೀತವೆ. ಇಲ್ಲಿಗೆ ಈ ಸಂಕಲ್ಪದ ಸೇವೆ ಮುಗ್ದಿಲ್ಲ, ಇನ್ನು ಮುಂದೆ ಇದೆ, ಸರಿಯಾಗಿ ತಿಳ್ಕೊಳ್ಳಿ. 9ನೇ ಗುರುವಾರ 9 ದೀಪಗಳನ್ನು ಬೆಳಗಿಸಿದ್ರಲ್ಲ, ಅದರ ಮುಂದಿನ ಗುರುವಾರ 8 ದೀಪಗಳನ್ನು ಬೆಳಗಿಸ್ಬೇಕು. ಅಲ್ಲಿಗೆ ಕಡಿಮೆ ಮಾಡ್ತಾ ಬರ್ಬೇಕು ಸಂಖ್ಯೆನ. 8, 7, 6, 5, 4, 3, 2, 1 ಈ ರೀತಿ 1ರಿಂದ 9ರವರೆಗೂ ಏರಿಸ್ಬೇಕು. 9ನ್ನು ಸೆಂಟ್ರಾಗಿ ಇಟ್ಕೊಂಡು, ಅಂದರೆ ಮಧ್ಯದಲ್ಲಿ ಇಟ್ಕೊಂಡು ಅಲ್ಲಿಂದ ಮತ್ತೆ ಇಳಿಮುಖದ ರೀತಿಲಿ ಬರಬೇಕು ಒಂದನೇ ದೀಪಕ್ಕೆ. ಈ ರೀತಿಯಾಗಿ ನಾವು ಒಂದು ಸಂಕಲ್ಪದ ರೀತಿಲಿ, ಒಂದು ಮಾಲೆಯ ರೀತಿಯಲ್ಲಿ ಈ ದೀಪವನ್ನು ಬೆಳಗುವ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ರೀತಿ ಸೇವೆಯನ್ನು ಮಾಡಿದ್ದೀನಿ. ಅಂದರೆ ಏನು ಗೊತ್ತಾ, ನಾನು ಯಾವ ರೀತಿ ಸೇವೆಯನ್ನು ಮಾಡಿದ್ದೀನಿ ಅಂತ ಇಲ್ಲಿ ಹೇಳ್ಬಿಡ್ತೀನಿ. ಅಂದರೆ ಒಂದನೇ ಗುರುವಾರ ನನ್ನ ಕೈಯಲ್ಲಿ ಒಂದು ಹಿಡಿಯಷ್ಟು ಅನ್ನವನ್ನು ಊಟ ಮಾಡಬೇಕು, ಅದೇ ಸಂಕಲ್ಪ. ಎರಡನೇ ಗುರುವಾರ 2 ಹಿಡಿಯಷ್ಟು, ಅಷ್ಟೇ ಅವತ್ತಿನ ದಿನ. ಮೂರನೇ ಗುರುವಾರ 3 ಹಿಡಿಯಷ್ಟು, ಅಂದರೆ ಮುಟುಕಿ ಅಂತಾರಲ್ಲ ಕೈಯಲ್ಲಿ, ಆ ರೀತಿ. ಈ ರೀತಿಯಾಗಿ ನಾನು ಏರಿಸ್ತಾ ಹೋಗ್ತಿದ್ದೆ. 9ನೇ ಗುರುವಾರದಿಂದ ಅದನ್ನು ಮತ್ತೆ ಇಳಿಮುಖವಾಗಿ ಒಂದನೇ ತುತ್ತಿಗೆ ಬರ್ತಿದ್ದೆ. ಈ ರೀತಿ ಅಂದರೆ ಒಂದು ತುತ್ತು ನಮ್ಮ ಕೈಯಾರೆ ತಿನ್ನೋದು, ಎರಡನೇ ತುತ್ತು, ಎರಡನೇ ಗುರುವಾರ 2 ತುತ್ತು, ಮೂರನೇ ಗುರುವಾರ 3 ತುತ್ತು, ಈ ಥರ ಸಂಕಲ್ಪ. ಈ ರೀತಿ ದೀಪವನ್ನು ಬೆಳಗಿಸ್ತಾ ಈ ರೀತಿ ಮಾಡ್ಬೋದು. ಆದರೆ ಇದು ತುಂಬ ಜನಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಕೇವಲ ಬರೀ ದೀಪವನ್ನು ಬೆಳಗಿಸುವ ಸಂಕಲ್ಪವನ್ನು ಮಾಡಿ ತುಂಬ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಬಹಳ ಅಂದರೆ ಬಹಳ ನೀವು ಯಾವ ಇಚ್ಛೆಯನ್ನು ಈಡೇರಿಸ್ಕೊಳ್ಬೇಕು ಅಂತ ಇದ್ರೆ ಖಂಡಿತವಾಗಿಯೂ ನೆರವೇರುತ್ತೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಅನುಸರಿಸೋದಿದೆ. ಏನಪ್ಪ ಅಂದರೆ ಯಾರ ಬಗ್ಗೆನೂ ಕೆಟ್ಟದನ್ನು ಬಯಸೋದು ಬೇಡ, ಯಾರಿಗೂ ಕೆಟ್ಟದನ್ನು ಮಾತಾಡೋದು ಬೇಡ, ಹಂಬಲಿಸೋದು ಬೇಡ ಕೆಟ್ಟದಾಗಲಿ ಅಂತೇಳಿ. ಹಾಗೆ ಅವರು ಎಷ್ಟೇ ದೊಡ್ಡ ಶತ್ರುಗಳಾಗಿರಲಿ ಅವರಿಗೆ ಕೆಟ್ಟದನ್ನು ಬಯಸಬೇಡ್ರಿ. ಯಾಕಂದರೆ ನಿಮ್ಮ ಕರ್ಮವನ್ನು, ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೋಸ್ಕರನೇ ನೀವು ಏನಾದರೂ ಒಂದು ಸಂಕಲ್ಪ ಮಾಡಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಆ ಗುರುವಿನ ನೇರವಾದ ಆಶೀರ್ವಾದ, ಮಾರ್ಗದರ್ಶನ ಎಲ್ಲ ಸಿಗ್ತಾ ಇರತ್ತೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಸಣ್ಣ ತಪ್ಪಿದೆಯಲ್ಲ, ಯಾರಿಗೋ ಕೆಟ್ಟದನ್ನು ಬಯಸೋದಾಗಿರ್ಬೋದು, ಬೈಯೋದಾಗಿರ್ಬೋದು, ಇಲ್ಲ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಯಾರೋ ಏನೋ ತಂದ್ಕೊಡ್ಲಿಲ್ಲ ಅಂತೇಳಿ ಸಿಟ್ಟು ಮಾಡೋದಾಗಿರ್ಬೋದು, ಇವು ಯಾವುದನ್ನು ಮಾಡಬೇಡ್ರಿ. ಯಾಕಂದರೆ ನಾವು ಜೀವನದಲ್ಲಿ ಏನಾದರೂ ಒಂದು ಪಡ್ಕೊಳ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀವಿ ಅಂದರೆ ಅದರ ಹಿಂದಿನ ಪಯಣ ಇರುತ್ತಲ್ಲ, ಶ್ರಮ ಇರುತ್ತಲ್ಲ, ಅದು ಕೂಡ ಅಷ್ಟೇ ಶ್ರದ್ಧಾಪೂರ್ವಕವಾಗಿರಬೇಕು, ಯೋಗ್ಯತೆಗೆ ಅರ್ಹವಾಗಬೇಕು. ಆ ರೀತಿ ಅದರ ಸಿದ್ಧತೆಯನ್ನು ನೀವು ಮಾಡಿಕೊಂಡಾಗ ಆ ಸಂಕಲ್ಪ ಈಡೇರುತ್ತೆ. ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ, ಏನು ಹೂವು ಅಕ್ಷತೆ ಹಿಡಿದು ಮಂತ್ರ ಹೇಳಿ ಸಂಕಲ್ಪ ಮಾಡ್ಕೊಳ್ಬೇಕು ಅಂತೇನಿಲ್ಲ. ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಿ ಅಂದರೆ ಇದನ್ನು ನಾನು ಮಾಡ್ತೀನಪ್ಪ ನನ್ನ ಕಷ್ಟ ಪರಿಹಾರಕ್ಕೋಸ್ಕರ, ಇಲ್ಲ ನನ್ನ ಇಚ್ಛೆ ಈಡೇರಿಸ್ಕೊಳ್ಬೇಕು ಅಂತ ಹೇಳಿ ನೀವೇನು ಮನಸ್ಸಲ್ಲಿ ಒಂದು ದೃಢವಾದ ನಿರ್ಧಾರ ಮಾಡ್ತೀರಲ್ಲ, ಅದೇ ಸಂಕಲ್ಪ. ಅದೇ ಸಂಕಲ್ಪದ ರೀತಿಯಲ್ಲಿ ಪಂಚಭೂತಗಳಲ್ಲಿ ಈ ಪ್ರಕೃತಿಯಲ್ಲಿ ಲೀನವಾಗಿ ಹೋಗ್ಬಿಡತ್ತೆ. ಮತ್ತೆ ನೀವು ಹೊಸದಾಗಿ ಹೂವು ಅಕ್ಷತೆ ಹಿಡಿದು ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಮನಸ್ಸಿಗಿಂತ ದೊಡ್ಡ ದೃಢವಾದ ಸಂಕಲ್ಪ ಇನ್ನೊಂದಿಲ್ಲ. ಮನಸ್ಸಿನ ಮೂಲಕ ಮಾಡ್ಕೊಳ್ಳುವ ದೃಢವಾದ ಸಂಕಲ್ಪಕ್ಕಿಂತ ಇನ್ನೊಂದು ಸಂಕಲ್ಪ ಇಲ್ಲ ಅಂತಾನೆ ನನ್ನ ಅಭಿಪ್ರಾಯ. ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳನ್ನ ದೂರ ಮಾಡೋದ್ರ ಜೊತೆಗೆ ಯಾವೆಲ್ಲ ರೀತಿಯ ಕನಸುಗಳು ಇಚ್ಛೆಗಳು ಈಡೇರಬೇಕು ಅಂತೇಳಿ ಹಂಬಲಿಸ್ತಾ ಇದ್ರಲ್ಲ, ಖಂಡಿತವಾಗಿಯೂ ಅದಕ್ಕೆಲ್ಲ ದಾರಿ ಮಾಡಿಕೊಡುತ್ತೆ ಈ ಸೇವೆ, ಈ ಸಂಕಲ್ಪ. ಸ್ನೇಹಿತರೆ, ಗುರುವಿನ ಅನುಗ್ರಹ ಆಶೀರ್ವಾದ ಬಲ ನಿಮ್ಮ ಜೊತೆಗಿದೆ. ಇದೇ ಗುರುವಾರ ಈ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾಕಂದ್ರೆ 3ನೇ ತಾರೀಕು ಒಂದು ಶುಭ ಯೋಗ ಶುರುವಾಗುತ್ತೆ. ಹಾಗಾಗಿ ಅದ್ರ ಮಾರನೇ ದಿನ ಗುರುವಾರದಿಂದ ಈ ಸಂಕಲ್ಪದ ಸೇವೆಯನ್ನು ನೀವು ಮಾಡಿಕೊಂಡ್ರೆ ಖಂಡಿತ ಅದು ಯಾವುದೇ ರೀತಿ ಕನಸುಗಳಾಗಲಿ ಈಡೇರ್ತಾ ಹೋಗುತ್ತೆ. ಈ ದೀಪವನ್ನು ಬೆಳಗಿಸ್ಬೇಕಾದ್ರೆ ಓಂ ಸಾಯಿನಾಥಾಯ ನಮಃ, ಓಂ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನುವ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಬರೋದಿಲ್ಲ ಈ ಮಂತ್ರ ಹೇಳೋಕ್ಕೆ ಅನ್ನೋರು, ಈ ಮಂತ್ರವನ್ನು ಹೇಳಲಿಕ್ಕೆ ಕಷ್ಟ ಆಗತ್ತೆ ಅಂದವರು ಓಂ ಸಾಯಿನಾಥಾಯ ನಮಃ ಅಂತ ಹೇಳ್ಕೊಳ್ಳಿ, ಓಂ ಸಾಯಿರಾಮ್ ಅಂತನಾದರೂ ಹೇಳ್ಕೊಳ್ಳಿ, ಶ್ರೀ ಸಾಯಿ ಅಂತನಾದರೂ ಹೇಳ್ಕೊಳ್ರಿ. ನಿಮಗೆ ಬಾಬಾರವರ ಹೆಸರನ್ನ ಯಾವೆಲ್ಲ ರೀತಿಯಲ್ಲಿ ಕರಿಬೇಕು ಅನ್ಸುತ್ತಾ ಆ ರೀತಿಯಲ್ಲಿ ನೀವು ಶ್ರದ್ಧಾಪೂರ್ವಕವಾಗಿ ಸ್ಮರಣೆ ಮಾಡಿ ಸ್ನೇಹಿತರೆ. ಈ ಸೇವೆಯನ್ನು ಯಾರೋ UPSC exam, ದೊಡ್ಡ ದೊಡ್ಡ ಎಕ್ಸಾಮ್ಗಳನ್ನು ಕಟ್ಕೊಂಡಿರ್ತೀರ, ಏನೋ ಒಂದು ಒಳ್ಳೆಯ ಸಾಧನೆ ಮಾಡಬೇಕು ಅಂತ ಏನು ಅನ್ಕೊಂಡಿರ್ತೀರಲ್ಲ, ಅವರ ಪರವಾಗಿ ಅವರ ತಂದೆ ತಾಯಿ ಅಕ್ಕ ಯಾರಾದರೂ ಮಾಡ್ಬೋದು ಸ್ನೇಹಿತರೆ. ಅವರೇ ಮಾಡ್ಕೊಳ್ತೀವಿ ಅಂದರೆ ಅವರೇ ಕೂಡ ಮಾಡ್ಕೊಳ್ಬೋದು. ವಿಚಾರಕ್ಕೆ ಮಾಡ್ಕೊಳ್ಬೋದು, ಸಂತಾನದ ವಿಚಾರಕ್ಕೆ ಮಾಡ್ಕೊಳ್ಬೋದು, ಕೆಲಸದ ವಿಚಾರಕ್ಕೆ ಮಾಡ್ಕೊಳ್ಬೋದು, ಸಮಸ್ಯೆಗಳ ಪರಿಹಾರದ ವಿಚಾರಕ್ಕೆ ಮಾಡ್ಕೊಳ್ಬೋದು, ಕಾಯಿಲೆ ನಿವಾರಣೆ ಆಗಬೇಕು, ಮನೆಯ ಪರಿಸ್ಥಿತಿ ಸರಿಯಾಗಬೇಕು, ಮನೆಯಲ್ಲಿ ಶಾಂತಿ ನೆಲೆ ಆಗಬೇಕು ಅಂದರೂ ಕೂಡ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಆ ಗುರುವೇ ಸ್ವತಃ ತುಂಬಿಸ್ತಾ ಹೋಗ್ತಾರೆ. ನಂಬಿಕೆ ಇಟ್ಟು ಪರಿಹಾರವನ್ನು ಮಾಡ್ಕೊಳ್ಳಿ. ನಾನು ವಿಸ್ತಾರವಾಗಿ ಹೇಳಿದ್ದೀನಿ, ಇನ್ನೊಮ್ಮೆ ಇಲ್ಲಿ ಕೊನೆಯದಾಗಿ ಹೇಳ್ತೀನಿ. ಒಂದು ವಾರ ಒಂದು ದೀಪ, ಎರಡನೇ ವಾರ 2 ದೀಪ, ಮೂರನೇ ವಾರ 3 ದೀಪ, ಇದೇ ರೀತಿ 9ನೇ ಗುರುವಾರಕ್ಕೆ 9 ದೀಪಗಳನ್ನು ಬೆಳಗಿಸ್ಬೇಕು. ದಿನನಿತ್ಯ ಅಲ್ಲ, ವಾರಕ್ಕೆ ಒಮ್ಮೆ ಮಾತ್ರ ಮಾಡಬೇಕು. 9ನೇ ಗುರುವಾರ 9 ದೀಪಗಳನ್ನು ಬೆಳಗ್ತಿರಲ್ಲ, ಅಲ್ಲಿಂದ ಅದರ ಮುಂದಿನ ಗುರುವಾರದಿಂದ 8 ದೀಪ, 7 ದೀಪ ಅಂತೇಳಿ ಮತ್ತೆ ಇಳಿಮುಖ ಮಾಡ್ತಾ ಬರಬೇಕು. ಒಟ್ಟಾರೆಯಾಗಿ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿ ದೃಢವಾದ ನಂಬಿಕೆ ಇಟ್ಟು ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಈ ಸಂಕಲ್ಪವನ್ನು ಮಾಡಿ ಈ ಸೇವೆಯನ್ನು ಮಾಡ್ತಾ ಹೋಗಿ, ಖಂಡಿತವಾಗಿ ಅದ್ಭುತವಾದ ತಿರುವೆ ನಿಮ್ಮ ಜೀವನದಲ್ಲಿ ನಿಮಗೆ ಎದುರಾಗ್ತಾ ಹೋಗುತ್ತೆ. ಒಳ್ಳೆಯ ಅವಕಾಶಗಳು ಸಿಗ್ತಾ ಹೋಗ್ತವೆ, ಅದೃಷ್ಟಗಳು ಎದುರಾಗ್ತಾ ಹೋಗ್ತವೆ, ಕಷ್ಟಗಳು ಪರಿಹಾರ ಕಾಣ್ತಾ ಹೋಗ್ತವೆ, ಅನಾರೋಗ್ಯದ ಸಮಸ್ಯೆ ದೂರವಾಗ್ತಾ ಹೋಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆವರಿಸ್ತಾ ಹೋಗುತ್ತೆ. ನೀವು ಅಂದ್ಕೊಂಡಿರುವ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಅಡೆತಡೆ ಇಲ್ಲದೆ ಇರುತ್ತವೆ. ಯಾಕಂದರೆ ಆ ಗುರುವಿನ ಬಲ ನಿಮ್ಮ ಜೊತೆ ಸದಾ ಇರುತ್ತೆ, ರಕ್ಷಣೆಯಾಗಿ ಮಾರ್ಗದರ್ಶನವಾಗಿ. ನಂಬಿಕೆ ಇಟ್ಟು ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡ್ಕೊಳ್ಳಿ. ಮನೆಯಲ್ಲೇ ಆಗಲ್ಲ ಅಂದವರು ನೀವು ಬಾಬಾರವರ ಮಂದಿರಕ್ಕೆ ಪ್ರತಿ ಗುರುವಾರ ಒಂದು ದೀಪವನ್ನು ತಗೊಂಡೋಗಿ ಅಲ್ಲಿ ಬೆಳಗಿ ಬರ್ಬೋದು ಸ್ನೇಹಿತರೆ. ಹೌದು, ಅವಕಾಶ ಇದೆ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಅಂದರೆ ಒಬ್ಬರಿಗೆ ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಇಲ್ಲ ಬಾಬಾರವರ ಮಂದಿರ ನಮ್ಮ ಊರಲ್ಲಿಲ್ಲ, ನಾವೇನು ಮಾಡಬೇಕು ಅಂದರೆ ನಿಮ್ಮ ಊರಲ್ಲಿ ಬೇವಿನ ಮರ ಇದೆ ಅಂದರೆ ಖಂಡಿತವಾಗಿಯೂ ಅದರ ಬಳಿ ಕೂಡ ಈ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ನೀವು ದೀಪವನ್ನು ಬೆಳಗಿಸ್ಬೋದು ಪ್ರತಿ ಗುರುವಾರ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಲೇಟ್ ಆದಾಗ ಮಾಡಬೇಡಿ. ನೀವು ಯಾವುದಾದ್ರೂ ಊರಿಗೆ ಹೋಗ್ತೀನಿ ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಾದರೂ ಮಾಡ್ಬೋದು, ಇಲ್ಲ ನಿಮ್ಮ ಮನೆಯವರಾದರೂ ಮಾಡ್ಬೋದು ಸ್ನೇಹಿತರೆ. ಗುರುವಾರದ ದಿನ ನೀವು ಹೊರಗಿರ್ತೀವಿ ಡೇಟ್ ಆದಾಗ ಅಂದರೆ ನಿಮ್ಮ ಮನೆಯವರ ಕೈಯಲ್ಲಿ ನಿಮ್ಮ ಮಕ್ಕಳ ಕೈಯಲ್ಲಿ ಈ ಸೇವೆಯನ್ನು ಮಾಡಿಸ್ಬೋದು, ಖಂಡಿತ ಒಳ್ಳೆಯದಾಗತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.